Good morning my students.
Good morning, teacher.
ಇವತ್ತೊಂದು ಚಟುವಟಿಕೆ ಮಾಡೋಣ. ಯಾವ ಚಟುವಟಿಕೆ ಅಂದ್ರೆ ನಿಮ್ಮ ಮೆದುಳು ಚುರುಕಾಗುವಂಥದ್ದು, ಅಂದರೆ ನೆನಪಿನ ಶಕ್ತಿ ಹೆಚ್ಚಾಗುವಂಥ ಚಟುವಟಿಕೆಯನ್ನು ಮಾಡೋಣ ಇವತ್ತು, ಓಕೆನಾ? ನೋಡಿ, ಟೇಬಲ್ ಮ್ಯಾಗ ಯಾವ ವಸ್ತುಗಳದಾವ ಅಂತ ನಿಮಗೆಲ್ಲ ಪರಿಚಿತ ಅದಾವಿಲ್ಲ? ನೀವೇನು ಮಾಡಬೇಕು, ಆ ವಸ್ತುಗಳನ್ನು ಒಂದು 10 ಸೆಕೆಂಡು ದೃಷ್ಟಿ ಇಟ್ಟು ನೋಡಬೇಕು. ಏಕಾಗ್ರತೆಯಿಂದ ನೋಡಬೇಕು. ನೋಡಿದ ನಂತರ ಆ ವಸ್ತುಗಳ ಮೇಲೆ ನಾ ಏನು ಮಾಡ್ತೀನಿ, ಒಂದು ಬಟ್ಟೆಯನ್ನು ಮುಚ್ಚುತ್ತೀನಿ, ಓಕೆನಾ? ನೀವು ಒಂದು ಬಿಡದೆ ಬಾಯ್ಪಟ್ಲೆ ಹೇಳಬೇಕು, ಹೇಳ್ತೀರಾ? ಓಕೆ. ಸಾನ್ನಿಧ್ಯ, ಎದ್ದು ನಿಂತು ಆ ವಸ್ತುಗಳನ್ನ ಗಮನ ಇಟ್ಟು ನೋಡು. 3, 4, 5, 6, 7, 8, 9, 10. ಕೀಲ್, ಅದ್ರ ಮೇಲೆ ಬಟ್ಟೆ ಮುಚ್ಚು.
ಅಂಟ, ಬಾಟ್ಲಿ, ಡಬ್ಬಿ, ಪೆನ್ನ, ಬಣ್ಣ, ಚಸ್ಮಾ, ಬಣ್ಣ, ಧ್ವಜ,
ಹಾಂ. ಅದವಾ?
ಗವಲ.
Very good. ಈಗ ನೋಡೋಣ, ಅಕ್ಕಿ ಹೇಳಿದ್ದು ಎಲ್ಲ ವಸ್ತು ಅಲ್ಲೇ ಅದಾವಲ್ಲ? ವೆರಿ ಗುಡ್, ಚಪಾಳೆ ತಟ್ರಕ್ಕಿ. ಈಗ ಕುಮಾರ್, ನೀನು 10 ಸೆಕೆಂಡ್ ನೋಡೋದನ್ನು. 3, 4, 5, 6, 7, 8, 9, 10. ಮುಚ್ಚೋದ್ರ ಮೇಲೆ ಇರುವಂಥ ವಸ್ತುಗಳ ಹೆಸರು ಹೇಳು.
ಚೌಕ, ಪುಷ್ಪ, ಕಿಸ.
ಹ್ಞೂ ಇನ್ನೂ ಒಂದು ಅದು ಏನದ? ಏನದ? ಹಾಂ, ನೀ ಫೇಲ್ ಆದ್ ನೋಡು. ನೋಡ್ತಾ ಇದ್ದೀ? ಹಾಂ, ನೋಡು, 10 ಸೆಕೆಂಡ್ ಟೈಮ್ ನಿನಗೆ.
ಮುಚ್ಚು,
ಏನದವ ಹೇಳ?
ಕೊಂಬಿ, ಕಟ್ಟಿಗೆ, ಕರತ, ಮುಚ್ಚಳ, ಬೆಂಕಿ ಪಟ್ಟಿಗೆ, ಆಫೀಸ್,
ಹ್ಞೂ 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 ನೀ ಸರಿಯಾಗಿ ಹೇಳಲಿಲ್ಲ. ಈಗ ನೀ ಅವನ್ನ ನೋಡ್ಕೋ, ಅವನ್ನ ನೋಡದೆ ಹೇಳು.
ಬ್ಯಾಗು, ಕಪ್ಪೆ, ಪ್ರೆಸ್ಸು, ಕುದುರೆ, ಹೂವು.
ಹ್ಞೂ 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 ಇಷ್ಟೇ ಅದಾವ? ತೆಗೆದು ನೋಡ್ರಿ.
ಬಿಟ್ರಿ.
ಏನು ಬಿಟ್ಟನ?
ಕಪ್ಪೆ.
ಹೇಳ್ಬೇಕಾಗಿತ್ತಲ್ಲ. ಸರಿ, ಚಪ್ಪಾಳೆ ತಟ್ರ ಅವನಿಗೆ. ಸಾಕ್ಷಿ, ನೋಡಿದ ಏನೇನದಾವ ಅಂತ? ನೋಡ್ಲಿಕ್ಕತ್ತಿ ಏನಿಲ್ಲ. ಮುಚ್ಚಿದ ಕೂಡಲೇ ನೀನೇನು ಮಾಡು, ಅದ್ರ ಹೆಸರು ಹೇಳು. ಎಸ್, ಹೇಳು, ಏನೇನದಾವ ಅಲ್ಲಿ?
ಕುದುರೆ, ಕುದುರೆ ಅಲ್ಲ, ಆಮೆ, ವಾಚಕ, ಹಡಗು, ಬಣ್ಣ ಡಬ್ಬಿ,
ಹಾಂ. ಹ್ಞೂ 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 ಹ್ಞೂ
ಆಟ, ಸಿಸ್ಕಡಿ.
ಹ್ಞೂ Very good.